ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಏನಪ್ಪ ಬಿಗ್ ಬಾಸ್ ಮುಗ್ದೋದ್ರೂ ಅಕ್ಕ ಬಿಗ್ ಬಾಸ್ ಅಪ್ಡೇಟ್ ಜೊತೆ ಬಂದಿದ್ದಾರೆ ಅಂತೀರಾ? ಕೆಲವೊಂದು ವಿಷಯನ Bigg Boss Kannada season eleven ನಡಿಬೇಕಾದ್ರೆ ನಾನು ಹೇಳಿದ್ದೆ. ಕೆಲವೊಂದು ರಿಲೇಷನ್ಶಿಪ್ಗಳ ಬಗ್ಗೆನೂ ಕೂಡ ನಿಮಗೆ ಮಾಹಿತಿ ಕೊಟ್ಟಿದ್ದೆ ನಾನು. ತುಂಬ ಅದನ್ನು ಮನ್ಸಿಗೆ ತಗೋಬೇಡಿ ಆಯಿತಾ, ಮನ್ಸಿಗೆ ತಗೊಂಡ್ರೆ ನಿಮಗೆ ನೋವಾಗುತ್ತೆ, ತುಂಬ ನೀವು ಡಿಪ್ರೆಷನಿಗೆ ಹೋಗುವಂಥ ಟೈಮ್ ಕೂಡ ಬರುತ್ತೆ. ತುಂಬ ಬಿಗ್ ಬಾಸಲ್ಲಿ ತುಂಬ ಒಟ್ಟಿಗೆ ಇರುವಂತಹ ಏನು ಆಯಿತಾ, ಕೈ ಕೈಗೆ ಹಿಡ್ಕೊಂಡು ಓಡಾಡುವಂತಹ ಜೋಡಿಗಳು ಏನಿದ್ದಾರೆ ಆಯಿತಾ, ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ಇಲ್ಲ ಜಸ್ಟ್ ಎ ಫ್ರೆಂಡ್ ಅಂತಾರೆ. ಅದನ್ನು ನಾನು ನಿಮಗೆ ತುಂಬ ಚೆನ್ನಾಗಿ ಹೇಳಿದ್ದೆ. ಈಗಲೂ ಕೂಡ ನಾನು ಹೇಳಕ್ಕೆ ಬರ್ತಾ ಇರೋದು ಏನು ಗೊತ್ತಾ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರ ಒಂದು ಏನು ಫ್ರೆಂಡ್ಶಿಪ್ ಇದೆ, ನಾನು ತುಂಬ ಸರಿ ವಿಡಿಯೋದಲ್ಲಿ ಹೇಳಿದ್ದೀನಿ. ದಯವಿಟ್ಟು ನೀವು ಅದನ್ನು ಲವ್ ಅಂತ ತಿಳ್ಕೊಬೇಡಿ, ಅದನ್ನು ಮ್ಯಾರೇಜ್ ತನಕ ಹೋಗುತ್ತೆ, ಪ್ರಪೋಸ್ ಮಾಡಿದ್ದಾರೆ, ಅದು ಯಾವುದನ್ನು ನಿಜ ಅಂತ ತಿಳ್ಕೊಬೇಡಿ ಅಂತ. ಏಕೆಂದರೆ ಈಗ ಪ್ರಪೋಸಲ್ ಅಂತ ನಮಗೆ ಅನ್ನಿಸ್ತಾ ಇದೆ ಅಲ್ಲಿ, ಅಲ್ಲಿ ಅವ್ರು ಅದಕ್ಕಿಂತ ಮುಂಚೆ ಯಾರ ಬಗ್ಗೆ ಮಾತನಾಡಿದ್ರು ಅನ್ನೋದು ನಮಗೆ ಗೊತ್ತಿಲ್ಲ. ಅಲ್ಲಿ ಅದು ನಿಮಗೆ ಪ್ರಪೋಸಲ್ ಥರ ಕಾಣಿಸ್ತಾ ಇದೆಯಲ್ವಾ ತ್ರಿವಿಕ್ರಮ್ ಅವ್ರು ಮಾತನಾಡಿರೋದು. ನಾನು ಅವತ್ತೂ ಕೂಡ ಹೇಳಿದ್ದೀನಿ, ಆ ಅದಕ್ಕಿಂತ ಮುಂಚೆ ತ್ರಿವಿಕ್ರಮ್ ಅವರು ಏನು ಮಾತನಾಡಿದ್ರು, ಅದು ಯಾರ ಬಗ್ಗೆ ಮಾತನಾಡಿದ್ರು, ಅದು ಯಾವೂ ಕೂಡ ನಮಗೆ ಗೊತ್ತಿಲ್ಲ. ನಾವು ಸುಮ್ಮನೆ ಏನು ಗೊತ್ತಾ, ಓಕೆ ತ್ರಿವಿಕ್ರಮ್ ಅವ್ರು ಪ್ರಪೋಸ್ ಮಾಡಿದ್ರು ಭವ್ಯಗೌಡನಿಗೆ ಅಂತೀನಿ. ಯಾಕೆಂದರೆ ನನ್ನ ಒಂದು ಹದಿನೈದು ವರ್ಷದ ಬಿಗ್ ಬಾಸ್ ಜರ್ನಿಲಿ ಆಯಿತಾ ನಾನು ಇದನ್ನೇ ನೋಡಿರೋದು. ಅಲ್ಲಿ ಕೈ ಕೈ ಹಿಡ್ಕೊಂಡು ಓಡಾಡಿದ ತಕ್ಷಣವೇ ಅಲ್ಲಿ ಜೋಡಿಗಳಾಗಲ್ಲ. ಅಕಸ್ಮಾತಾಗಿ ಅಲ್ಲಿ ಓಪನ್ ಅಪ್ ಆದರೆ ಮಾತ್ರ ಅವು ಹೊರಗಡೆ ಬಂದಾಗ ಜೋಡಿಗಳಾಗ್ತವೆ. ಅಂದರೆ ಓಪನ್ ಅಪ್ ಆಗಿ ಆ ಫೀಲಿಂಗ್ಸನ್ನು ಅದನ್ನು ತೋರಿಸಿದ್ರೆ ನಿಜವಾಗಿ ಆಯ್ತಾ I love you ಅಂದರೆ, ಇಲ್ಲ ನಾನು ನಿನ್ನ ಮದುವೆ ಆಗೋಣ ಅಂತಿದ್ದೀನಿ ಅಂದರೆ, ಇವೆಲ್ಲ ಓಕೆ ಓಕೆ. ಬಟ್ ಯಾವುದೋ ಒಂದು ಆಯಿತಾ ಬೆಳಗಿನ ಜಾವ ನಾಲ್ಕು ಗಂಟೆಯಲ್ಲಿ ಅವ್ರು ಏನೋ ಮಾತನಾಡ್ತಿದ್ದಾರೆ ಆಯಿತಾ, ನಾವೇನೋ ತಿಳ್ಕೊಂಡು ಆಯಿತಾ ತುಂಬ ಅದನ್ನು ಸೆಲೆಬ್ರೇಟ್ ಮಾಡಿದ್ರಿ, ತ್ರಿವಿಕ್ರಮ್ ಅವ್ರು ಪ್ರಪೋಸ್ ಮಾಡಿದ್ರಿ ಅಂದ್ರಿ, ಅದು ಇದು ಅಂದರೆ ನಾನು ಅವತ್ತೂ ಹೇಳಿದ್ದೆ ಇವತ್ತು ಹೇಳ್ತಿದ್ದೀನಿ ಆಯಿತಾ. ಅವರು ಇಂಟ್ರೂ ಅಲ್ಲಿ ಇವತ್ತು ಏನು ಮಾತನಾಡ್ತಿದ್ದಾರೆ ನಮ್ಮ ತ್ರಿವಿಕ್ರಮ್ ಅವರು, ಅದು ಸತ್ಯ. ಇವತ್ತು ನಮ್ಮ ಭವ್ಯಗೌಡ ಏನು ಮಾತನಾಡ್ತಿದ್ದಾರೆ ಇಂಟ್ರೂ ಅಲ್ಲಿ, ಇಲ್ಲ ಅವ್ರು ನನ್ನ ಹುಡುಗಿ ಥರನೇ ನೋಡಿಲ್ಲ, ನನ್ನೊಂದು ತಮ್ಮನ ಥರ ನೋಡಿದ್ದಾರೆ, ಅವ್ರ ಹುಡುಗಿ ಥರ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ, ಅವ್ರು ಅವ್ರಿಗೆ ನಾನೊಂದು ತಮ್ಮನ ಥರ ಅಂತ ಅವರೇ ಓಪನ್ ಆಗಿ ಹೇಳ್ತಿದ್ದಾರೆ. ನನಗೆ ಭವ್ಯಗೌಡರದ್ದು ಇಂಟ್ರೂ ನೋಡಿ ನನಗೆ ಏನು ಅನ್ನಿಸ್ತು ಗೊತ್ತಾ, ನಿಜವಾಗ್ಲೂ ಕೂಡ ಆಯಿತಾ ಬಿಗ್ ಬಾಸ್ ಮನೆ ಒಳಗಡೆ ನೂರ ಇಪ್ಪತ್ತು ದಿನ ಇದ್ದಂತಹ ಆ ಒಂದು ಬಾಂಡಿಂಗ್ ಏನಿದೆ ಅದು ಒಂದು ಇಂಟ್ರೂ ಅಲ್ಲಿ ಹಿಂಗೆ ಮುಗ್ದೋಗ್ಬಿಡುತ್ತೆ ಆಯಿತಾ. ಇದು ಬಿಗ್ ಬಾಸು. ನೀವು ಹೆಂಗೆ ಬಿಗ್ ಬಾಸ್ ತಿಳ್ಕೊಂಡಿದ್ದೀರೋ ಗೊತ್ತಿಲ್ಲ, ನಾನು ತಿಳ್ಕೊಂಡಿರೋ ಮಟ್ಟಿಗೆ ಆಯಿತಾ ಬಿಗ್ ಬಾಸ್ ಅಂದರೆ ಹಿಂಗೆ. ತ್ರಿವಿಕ್ರಮ್ ಅವರು ಅವ್ರನ್ನ ಒಂದು ಕಂಟೆಸ್ಟೆಂಟಾಗೂ ಕೂಡ ನಾನು ನೋಡಿಲ್ಲ ಭವ್ಯಗೌಡನ, ಚಿಕ್ಕ ಹುಡುಗಿ ಆಯಿತಾ, ತುಂಬ ಅಂದರೆ ನನಗೆ ಒಂದು ಕಂಫರ್ಟ್ ಝೋನ್ ಇತ್ತು. ಆ ಚಿಕ್ಕ ಹುಡುಗಿ ನಾನು ತುಂಬ ಸರಿ I love you ಅಂತ ಹೇಳಿದ್ದೀನಿ. ಬರೀ ನಾನು ಭವ್ಯಗೌಡನ್ಗೆ ಅಂತಲ್ಲ, ನಾನು ತುಂಬ ಇಷ್ಟಪಡೋರ್ಗೆ ಎಲ್ಲರಿಗೂ ನಾನು ಹೇಳ್ತೀನಿ I love you ಅಂತ ಹೇಳ್ತೀನಿ. ನನಗೆ ಭವ್ಯಗೌಡನ ಒಂದು ಕ್ಲೋಸ್ನೆಸ್ಸು ಸ್ಟಾರ್ಟ್ ಆಗಿದ್ದೆ ಒಂದು ಹತ್ತು ವಾರದ ನಂತರ. ಫಸ್ಟ್ ನಾನು ಕ್ಲೋಸ್ನೆಸ್ ಇದ್ದಿದ್ದೆ ಅನುಷಾ ಹತ್ರ, ಧರ್ಮಣ್ಣನ ಹತ್ರ, ಮಾನಸನ ಹತ್ರ, ಆಯಿತಾ. ಅವರು ಓಪನ್, ರಂಜಿತ್ ಹತ್ರ, ಆಯಿತಾ, ಅವ್ರು ಓಪನ್ ಆಗಿ ಹೇಳ್ತಿದ್ರು. ನನಗೆ ಭವ್ಯಗೊಂಡ ಭವ್ಯಗೌಡ ಬಂದ್ಬಿಟ್ಟು ಹ್ಯಾಸ್ ಎ ಕಂಟೆಸ್ಟೆಂಟ್ ಅಷ್ಟೇ. ಅಷ್ಟು ಬಿಟ್ಟರೆ ಭವ್ಯಗೌಡ ನನ್ನ ಬಗ್ಗೆ ಇಲ್ಲ, ಒಂದು ಫ್ರೆಂಡು, ಒಂದು ಹಾರ್ಟ್ಲಿ ಆಗಿ ಓಕೆ, ಒಂದು ಅಲ್ಲಿ ಫ್ರೆಂಡ್ಲಿಯಾಗಿ ನನ್ನ ಜೊತೆ ಇದ್ದರು, ಆಯಿತಾ. ಇದಕ್ಕಿಂತ ನಿಮಗೆ ಆಯಿತಾ ಒಂದು ಕ್ಲಿಯರಿಟಿ ಏನು ಬೇಕು ಅಂತ ನಂಗೆ ಗೊತ್ತಿಲ್ಲ. ದಯವಿಟ್ಟು ಸ್ಯಾಡ್ ಆಗಬೇಡಿ. ಅಂದರೆ ಈ ತ್ರಿವ್ಯ ಅನ್ನೋ ಒಂದು ಬಾಂಡಿಂಗಿಗೆ ತುಂಬ ಅಡಿಕ್ಟ್ ಆಗಿರುವಂತಹ ಫ್ಯಾನ್ಸ್ ಇದ್ದಾರೆ, ಅವ್ರಿಗೆಲ್ಲರಿಗೂ ನಾನು ಇದೇ ಹೇಳೋದು ನೋಡಿ, ಇದು ಒಂದು ಬಿಗ್ ಬಾಸ್ ಮನೆ, ಅದನ್ನ ಮೈಂಡಿಗೆ ಮತ್ತು ಹಾರ್ಟಿಗೆ ತಗೊಳಕ್ಕೆ ಹೋಗಬೇಡಿ. ಇವತ್ತು ಭವ್ಯಗೌಡ ಒಂದು ಇಂಟ್ರೂ ನೋಡಿದಾಗ ನನಗೆ ಹಂಗೆ ಅನ್ನಿಸ್ತಾ ಇದೆ, ಅಯ್ಯೋ ನನಗೆ ಮದುವೆ ಆಗೋ ಅಂತ ಸೀನೇ ಇಲ್ಲ, ನಂಗೆ ಇನ್ನೂ ತುಂಬ ಇದೆ ನನಗೆ, ಆಯಿತಾ, ಕೆರಿಯರಲ್ಲಿ ನಾನು ಮುಂದೆ ಬರೋಕ್ಕೆ. ತ್ರಿವಿಕ್ರಮ್ ಅವ್ರು ನಾನು ಹುಡುಗಿಯಾಗೆ ಕನ್ಸಿಡರ್ ಮಾಡಿಲ್ಲ, ಅವ್ರು ನಾನು ಹುಡುಗನಾಗಿ ನೋಡೋರು. ತ್ರಿವಿಕ್ರಮ್ ಹೇಳ್ತಾರೆ ಭವ್ಯಗೌಡ ಚಿಕ್ಕ ಹುಡುಗಿ, ಅವಳನ್ನೆಲ್ಲ ನಾನು ಎಲ್ಲಿ ಮದುವೆ ಆಗೋಕೆ, ಅವಳು ಚಿಕ್ಕ ಹುಡುಗಿ, ನಾನು ಚಿಕ್ಕ ಹುಡುಗಿ ಥರನೇ ನೋಡಿದ್ದೀನಿ ಅನ್ನೋದು ಅಲ್ವಾ. ನೋಡಿ ಎಷ್ಟು ಒಂದೇ ನೂರಿಪ್ಪತ್ತು ದಿನಗಳ ಒಂದು ಬಾಂಧವ್ಯ ಒಂದು ಇಂಟರ್ವಲ್ ಮುಗ್ದೋಗುತ್ತೆ ಅಂದರೆ ನೋಡಿ. ಅದಕ್ಕೆ ಹೇಳೋದು, ಬಿಗ್ ಬಾಸ್ ಮನೇಲಿ ಯಾವುದಾದ್ರೂ ಒಂದು ಬಾಂಡಿಂಗ್ ಇದೆ, ತುಂಬ ಕ್ಲೋಸ್ ಆಗಿದ್ದಾರೆ ಅಂದರೆ ಅದನ್ನು ನೀವು ಲವ್ ಅಂತ ನೀವೇ ಕನ್ಸಿಡರ್ ಮಾಡಿಬಿಡ್ತೀರ. ಆ ಥರ ಮಾಡಬಾರ್ದು, ಅದನ್ನು ಮಾಡಿದಾಗ್ಲೇ ಅದು ತಪ್ಪಾಗೋದು. ಓಕೆ, ಮೋಕ್ಷಿತನ ಬಗ್ಗೆ ನಮ್ಮ ತ್ರಿವಿಕ್ರಮ್ ಅವ್ರಿಗೆ ಎಷ್ಟು ಭಯ ಇದೆ ಅನ್ನೋದು ನಿಜವಾಗ್ಲೂ ಗೊತ್ತಾಯ್ತು. ಅಂದರೆ ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತನ ಬಗ್ಗೆ ಮಾತನಾಡೋಕ್ಕೂ ಭಯ ಇದೆ. ಅಂದರೆ ಅಯ್ಯೋ ಅವ್ರ ಹತ್ರ ನಾ ಎಲ್ಲಾದ್ರೂ ಲವ್ ಗಿವ್ ಅಂದಿದ್ರೆ ಕೊಲೆನೇ ಮಾಡಿಬಿಟ್ಟಿರೋರು ಮೋಕ್ಷಿತ್ ಅವರು. ಅಂದರೆ ಮೋಕ್ಷಿತ್ ಅವ್ರ ಮೇಲೆ ಮತ್ತು ತ್ರಿವಿಕ್ರಮ್ ಅವರಿಗೆ ಒಂದು ರೆಸ್ಪೆಕ್ಟ್ ಇದೆ ಅನ್ನೋದು ಗೊತ್ತಾಯ್ತು. ಅಂದರೆ ತ್ರಿವಿಕ್ರಮ್ ಹೇಳೋ ರೀತಿ ಮೋಕ್ಷಿತಂದು ಕ್ಯಾರೆಕ್ಟರ್ ಹೆಂಗೆ ಅಂದರೆ, ನೀವು ಪ್ರೀತಿ ಮಾಡಿದ್ರೆ ಅವ್ರು ಪ್ರೀತಿ ಮಾಡ್ತಾರೆ, ನೀವು ಪ್ರೀ ದ್ವೇಷ ಮಾಡಿದ್ರೆ ಅವ್ರು ದ್ವೇಷ ಮಾಡ್ತಾರೆ, ಕ್ಯಾರೆಕ್ಟರ್ ಕತ್ತಿ ಅಂತೆ ಅನ್ನೋದನ್ನ ನಮ್ಮ ತ್ರಿವಿಕ್ರಮ ಒಪ್ಕೊಳ್ತಾ ಇದ್ದಾರೆ ಅವ್ರು ಎಲ್ಲ ಇಂಟರ್ವಲ್ಲೂ ಹೇಳೋ ಪ್ರಕಾರವಾಗಿ, ಆಯಿತಾ. ಏನು ಈ ತ್ರಿಮೋಕ್ಷಿ ಅನ್ನೋದನ್ನ ನಮ್ಮ ಸುದೀಪ್ ಸರ್ ಅವರು ತೋರಿಸಿದಾಗ ಅವರಿಬ್ಬರು ನಗಾಡಿದ್ರಂತೆ. ಅಂದರೆ ಮೋಕ್ಷಿತನು ತ್ರಿವಿಕ್ರಮ್ ಇಬ್ಬರು ನಗಾಡಿದ್ರಂತೆ. ಆಮೇಲೆ ಅಯ್ಯೋ ಸಾರಿ ಕಣ್ರಿ ಆಯ್ತಾ, ನನ್ನಿಂದ ಏನಾದ್ರು ತಪ್ಪಾಗಿದೆ ಕ್ಷಮಿಸಿದ, ಏ it's okay Vikram ಅಂತ ಹೇಳಿದ್ರಂತೆ ಮೋಕ್ಷಿತ್ ಅವರು. ಅದನ್ನೆಲ್ಲ ತುಂಬ ಕ್ಯೂಟಾಗಿ ಹೇಳಿದ್ರು ನಮ್ಮ ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತ ಅಂದರೆ ಏನು ಗೊತ್ತಾ, ರೆಸ್ಪೆಕ್ಟ್ ಇದೆ ಅನ್ನೋದು ಗೊತ್ತಾಗ್ತಿದೆ. ಅಂದರೆ ಕ್ಯಾರೆಕ್ಟರ್ ವೈಸು ಸೂಪರ್ ಡೂಪರ್ ಹುಡುಗಿ. ಈ ಹುಡುಗಿ ಹತ್ರ ಈ ಲವ್ ಗಿವ್ ಅಂತೆಲ್ಲ ಹೋದ್ರೆ ಕೊಂದೇ ಬಿಡ್ತಾಳೆ ಅನ್ನೋ ಒಂದು ಲೆವೆಲ್ಲಿಗೆ ಮೋಕ್ಷಿತನ ಬಗ್ಗೆ ತ್ರಿವಿಕ್ರಮ್ ಅವರಿಗೆ ಒಂದು ಭಯ ಇದೆ ಅನ್ನೋದು ಗೊತ್ತಾಯ್ತು. ಅಂದರೆ ತ್ರಿವಿಕ್ರಮ್ ಮತ್ತು ಬ ಭವ್ಯಗೌಡ ಬಾಂಡಿಂಗ್ ಏನಿತ್ತು ಅದು ಒಂದು ಫ್ರೆಂಡ್ಶಿಪ್, ಒಂದು ಜಸ್ಟೇ ಒಂದು ಫ್ರೆಂಡ್ಶಿಪ್ಪು, ಆಯಿತಾ. ಈಗ ಯಾರನ್ನೂ ಕೂಡ ಈಗ ಅಯ್ಯೋ ತ್ರಿವಿಕ್ರಮ್ ಹಿಂಗಂದ್ರಲ್ಲ ಅಂತೇಳಿ ನಾನು ಬ್ಲೇಮ್ ಮಾಡಿ ವಿಡಿಯೋ ಮಾಡ್ಬೋದು, ಅಯ್ಯೋ ಚಿಕ್ಕ ಹುಡುಗಿ ಅಂದರು ಹಂಗಂದ್ರು, ಅಲ್ಲಿ ನೋಡಿದ್ರೆ ಬಿಗ್ ಬಾಸ್ ಮನೇಲಿ ಕೈ ಕೈ ಹಿಡ್ಕೊಂಡು ಓಡಾಡೋರು, ಪ್ರಪೋಸ್ ಮಾಡಿದ್ರು. ಯಾಕೆಂದ್ರೆ ನನಗೆ ಅಷ್ಟು ನಾಲೆಡ್ಜ್ ಇದೆ, ಅದು ಪ್ರಪೋಸಲ್ ಅಲ್ಲ ಅಂತ ನನಗೆ ಗೊತ್ತು, ಆಯಿತಾ. ಅದೇ ಈಗ ಭವ್ಯಗೌಡನೇ ಓಪನ್ ಆಗಿ ಹೇಳ್ತಿದ್ದಾರೆ, ನನ್ನನ್ನು ಹುಡುಗನ ಥರ ನೋಡಿದ್ದಾರೆ, ಅವ್ರು ಹುಡುಗಿ ಥರ ನೋಡೇ ಇಲ್ಲ ಅಂತ. ಈಗಿದ್ದಾಗ ನಾವು ಯಾವ ವಿಷಯನೂ ತುಂಬ ಅದರೊಳಗಡೆ ಆಯಿತಾ ಇಳಿದು ನೋಡಿ ಅದನ್ನು ಮತ್ತೆ ಬೈಯೋದು ಮತ್ತೆ ಇದು ಮಾಡೋದು ಮಾಡೋಕ್ಕಾಗಲ್ಲ.
ಇದು ಮುಗ್ದು ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ಏನೋ ಒಂದು ಜೋಡಿ ಇದೆಯಲ್ಲ, ಅದು ಮುಕ್ತಾಯ, ಅದು ಚಾಪ್ಟರ್ ಕ್ಲೋಸ್. ನಾನು ಈಗಲೂ ಹೇಳ್ತಿದ್ದೀನಿ, ನೀವು ಇಂಡಿವಿಜುವಲಾಗಿ ಸಪೋರ್ಟ್ ಮಾಡಿ. ತ್ರಿವಿಕ್ರಮ್ ಮಾಡ್ತೀರಾ ಮಾಡಿ, ಆಯಿತಾ? ಭವ್ಯಗೌಡನಿಗೆ ಮಾಡ್ತೀರಾ ಮಾಡಿ. ಇಲ್ಲಿ ನೋಡಿ, ಮೋಕ್ಷಿತ ಯಾಕೆ ಕೊನೆ ತನಕ ತ್ರಿವಿಕ್ರಮ್ ಅವ್ರ ಒಟ್ಟಿಗೆ ಇರಲಿಲ್ಲ ಅಂದರೆ, she is very clevered. Mokshitha ತುಂಬ ಬುದ್ಧಿವಂತ ಹುಡುಗಿ. ಯಾಕೆ ಅಂದರೆ ಅವಳಿಗೆ ಗೊತ್ತು, ನಾವು ಇಲ್ಲಿ ಏನೇ ಜೊತೆಯಾಗಿ ಇದ್ರೂ ಕೂಡ ಹೊರಗಡೆ ಏನು ಅನ್ನೋದೇ ಪ್ರಶ್ನೆ. ಇಲ್ಲಿ ಜೊತೆಯಾಗಿ ಇದ್ಬಿಟ್ಟು ಹೊರಗಡೆ ಹೋಗಿ ಹೇ ಜಸ್ಟ್ ಎ ಫ್ರೆಂಡ್ ಅಂದ್ಬಿಟ್ರೆ ಅದು ತುಂಬ ನೋವಾಗುತ್ತೆ, ಅದು ಅದು ತುಂಬ ಹರ್ಟ್ ಆಗುತ್ತೆ, ಆಯಿತಾ? ಭವ್ಯಗೌಡ ಇಂಟ್ರೂ ಅಲ್ಲಿ ಭವ್ಯಗೌಡನ ಮುಖ ನೋಡಿದಾಗಲೇ ನಂಗೆ ಗೊತ್ತಾಯ್ತು ಭವ್ಯಗೌಡನಿಗೆ ಎಷ್ಟು ಹರ್ಟ್ ಆಗಿದೆ ಅಂತ. ಓಕೆ, ಚಿಕ್ಕ ಹುಡುಗಿ, ತುಂಬ ಒಳ್ಳೆ ಹುಡುಗಿ, ಅದೆಲ್ಲ ಓಕೆ, ಬಟ್ ಅವರು ಚಿಕ್ಕ ಹುಡುಗಿ ಅಂತೆಲ್ಲ ಹೇಳಿದ್ದೆಲ್ಲ ಅದು ಕೂಡ ನನಗೆ ಬೇಜಾರು. ಅಂತಂದರೆ ಒಂದು ಕಂಟೆಸ್ಟೆಂಟಾಗಿ ಭವ್ಯಗೌಡನಿಗೆ ಏನು ರೆಸ್ಪೆಕ್ಟ್ ಸಿಗಬೇಕು ಅದು ಸಿಗಬೇಕು. ಚಿಕ್ಕ ಹುಡುಗಿ ಅಂತಂದರೆ ವಯಸ್ಸಲ್ಲಿ ಚಿಕ್ಕ ಹುಡುಗಿ ಇರ್ಬೋದು, but she have a feelings. She ಅಂದರೆ ಅವಳಿಗೂ ಮನಸ್ಸಿದೆ ಅಲ್ವಾ, ಭವ್ಯಗೌಡನಿಗೂ ಮನಸ್ಸಿದೆ. ಆ ಮನಸ್ಸಿಗೆ ನೋವಾಗೋ ರೀತಿ ಮಾತನಾಡಬಾರ್ದು ಅನ್ನೋದು. ಯಾಕೆಂದರೆ ಬಿಗ್ ಬಾಸ್ ಮನೆ ಅಂದ್ರೇ ಹಂಗೆ, ಈ ಜೋಡಿಗಳು ಅನ್ನೋವೇನಿದಾವೆ ಇವು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ತಕ್ಷಣ ಒಂದೇ ಸರಿ ಟಪ್ ಅಂತ ಏ ಜಸ್ಟ್ ಎ ಫ್ರೆಂಡ್ ಅಂದ್ಬಿಡ್ತಾರೆ. ಹಾಗಾಗೇನೆ ಮೋಕ್ಷಿತ ತ್ರಿವಿಕ್ರಮ್ ಅವ್ರ ಜೊತೆ ತುಂಬ ಜಾಗ್ರತೆಯಿಂದ ಇದ್ರು. ಯಾಕೆಂದರೆ ಏನೇ ಒಂದಿರಲಿ ನಾವು ಹೊರಗಡೆ ಹೋಗಿ ನೋಡ್ಕೊಳ್ಳೋಣ, ಎನಿ ಫೀಲಿಂಗ್ ಓಕೆ, ಅವ್ರಿಗೆ ನನ್ನ ಬಗ್ಗೆ ಇಷ್ಟ ಇದೆಯಾ, ತ್ರಿವಿಕ್ರಮ್ ಅವರಿಗೆ ನನ್ನ ಬಗ್ಗೆ ಪ್ರೀತಿ ಇದೆಯಾ, ಓಕೆ ಆಯಿತಾ, ಹೊರಗಡೆ ಹೋಗಿ ನೋಡ್ಕೊಳ್ಳೋಣ, ಹೊರಗಡೆ ಮಾತಾಡ್ಕೊಳ್ಳೋಣ ಅಂತ ಅವರು ತುಂಬಾ ಅದ್ರ ಅದ್ರ ಬಗ್ಗೆ ಅವ್ರು ತುಂಬ ಆಯ್ತಾ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ. Mokshitha she is very clever ಅಂತಂದರೆ ಅಲ್ಲಿ ಎಲ್ಲೂ ಕೂಡ ಅಯ್ಯೋ ತ್ರಿವಿಕ್ರಮ್ ಅವ್ರು ನಾನು ಹಿಂದೆ ಬೀಳ್ತಾ ಇದ್ದಾರೆ, ಓಕೆ ಬನ್ನಿ ತ್ರಿವಿಕ್ರಮ್ ಅವರೇ ಮಾತನಾಡೋಣ, ಅದು ಏನು ಹೇಳಿ ಅಂತಲೂ ಕೂಡ ಯಾವತ್ತೂ ಕರೀಲಿಲ್ಲ. ಓಕೆ, ನಿಮ್ಮ ಸ್ಪೇಸಲ್ಲಿ ನೀವಿರಿ, ನನ್ನ ಸ್ಪೇಸಲ್ಲಿ ನಾನಿರ್ತೀನಿ ಅಂತ ತುಂಬ ಚೆನ್ನಾಗಿದ್ದರು. ಭವ್ಯಗೌಡ ನಿಜವಾಗ್ಲೂ ತ್ರಿವಿಕ್ರಮ್ ಅವರಿಗೆ ಆಯಿತಾ ತುಂಬ ಸ್ಯಾಕ್ರಿಫೈ ಮಾಡಿದ್ದಾರೆ, ಮಾಡಿಲ್ಲ ಅಂತ ಹೇಳಲ್ಲ, ಒಟ್ಟಿಗೆ ಇದ್ದಾರೆ. ಅಲ್ಲಿ ಒಂದು ಕಂಫರ್ಟ್ ಝೋನ್ ಆಗಿ ಆಯಿತಾ ನಮ್ಮ ಭವ್ಯಗೌಡ ತ್ರಿವಿಕ್ರಮ್ ಅವರಿಗೆ ಏನೆಲ್ಲ ಮಾಡಬೇಕು ಮಾಡಿದ್ದಾರೆ. ಅದಲ್ಲದೆ ಎಲ್ಲೂ ಕೂಡ ತ್ರಿವಿಕ್ರಮ್ ಅವ್ರನ್ನ ಬಿಟ್ಕೊಟ್ಟಿಲ್ಲ ಭವ್ಯಗೌಡ. ನಾನು ನೋಡಿದ್ದೀನಿ, ಎಲ್ಲೂ ಕೂಡ ತ್ರಿವಿಕ್ರಮ್ ಅವ್ರನ್ನ ಭವ್ಯಗೌಡ ಬಿಟ್ಕೊಟ್ಟಿಲ್ಲ. ಇದು ನನಗೆ ಓಪನ್ ಆಗಿ ಗೊತ್ತಾಗುತ್ತೆ. ಇವತ್ತು ಆಯಿತಾ ಇಂಟ್ರ್ಯೂಗಳೆಲ್ಲ ಕೊಡತ್ತೆ ತ್ರಿವಿಕ್ರಮ್ ಅವರು ಏನು ಪ್ರೈಸ್ ಮಾಡಿ ಏನು ಮಾತಾಡ್ತಿಲ್ಲ. ಅಂದರೆ ಅಯ್ಯೋ ನನಗೆ ಭವ್ಯಗೌಡನೇ ಅಲ್ಲಿ ಯಾರೂ ಇರಲಿಲ್ಲ, ನನಗೆ ಕಂಫರ್ಟ್ ಝೋನ್ ಭವ್ಯಗೌಡನೇ ಅಂತಿಲ್ಲ. ಇಲ್ಲ, ನಂಗೆ ಎಲ್ಲರೂ ಇದ್ದರು. ಜಸ್ಟ್ ಟೆನ್ ವೀಕ್ ನಂತರ ಸ್ವಲ್ಪ ಭವ್ಯಗೌಡ ಅನ್ನೋದು ಸ್ಟಾರ್ಟ್ ಆಯಿತು ಬಿಟ್ಟರೆ ಅದಕ್ಕೆ ಹತ್ತು ವಾರಕ್ಕಿಂತ ಮುಂಚೆ ನನಗೆ ಎಲ್ಲರೂ ಇದ್ದರು, ನಾನು ಎಲ್ಲರ ಹತ್ರ ಖುಷಿಯಾಗಿದ್ದೆ ಅನ್ನೋದನ್ನೇ ಹೇಳ್ತಾರೆ. ಆಮೇಲೆ ನಮ್ಮ ಭವ್ಯಗೌಡನು ಅಷ್ಟೇ, ಇಲ್ಲ ನಾನು ಎಲ್ಲರ ಹತ್ರನೂ ಚೆನ್ನಾಗೇ ಇದ್ದೆ ಅಂತಾರೆ. ಗೊತ್ತಿಲ್ಲ ನನಗೆ ಪಾಪ ಫ್ಯಾನ್ಸ್ ಫ್ಯಾನ್ಸ್ ಅನ್ನೋರು ಏನು ಗೊತ್ತಾ, ಅವರು ಒಂಥರ ಮುಗ್ಧ ಮನಸ್ಸಿನ ಫ್ಯಾನ್ಸ್, ಯಾರನ್ನಾರು ಇಷ್ಟಪಟ್ಬಿಟ್ರೆ ಅವ್ರನ್ನ ಎತ್ತಿ ಮೆರೆಸ್ತಾರೆ. ಈ ತ್ರಿವ್ಯ ಫ್ಯಾನ್ಸ್ ಏನಿದ್ದಾರೆ ನನ್ನ ಚಾನಲ್ನು ತುಂಬ ಜನ ನೋಡ್ತಾರೆ. ನಾನು ಏನಾದರೂ ಹೇಳಿದ್ರೆ ಅಕ್ಕ ಅದು ಹಂಗಲ್ಲ ಅಕ್ಕ, ಅದು ಹಿಂಗಕ್ಕ ಅಂತ ಹೇಳ್ತಿರ್ತಾರೆ. ಬಿಡಿ, ಬಿಟ್ಟಾಕಿ, ಮುಗ್ದೋಯ್ತು, ಮುಗ್ದೋಗಿದ್ದು ಚಾಪ್ಟ್ರು ಆಯಿತಾ. ಭವ್ಯಗೌಡನು next boys versus girls program ಬರುತ್ತೆ, ತುಂಬ ಚೆನ್ನಾಗಿದೆ. ಭವ್ಯಗೌಡನ ಒಂದು ಏನು ಅಪಿಯರೆನ್ಸ್ ಏನಿದೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಇದರಲ್ಲಿ ತುಂಬ ಚೆನ್ನಾಗಿದೆ. ಅದೊಂದು ರಿಯಾಲಿಟಿ ಶೋ.
ನಮ್ಮ ಭವ್ಯಗೌಡ ಮತ್ತೆ ಅದ್ರಲ್ಲಿ ಮಿಂಚುತ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ ನನಗೆ. ಓಕೆ, ಅದಾದ ನಂತರ ತ್ರಿವಿಕ್ರಮ್ ಅವ್ರ ಬಗ್ಗೆ ಹೇಳೋದಾದ್ರೆ ಆಯಿತಾ, ತ್ರಿವಿಕ್ರಮ್ ಅವರು ವಿನ್ ಆಗಿದ್ರೆ ಆಯಿತಾ ಬೇರೆ ಮಾತನಾಡೋರೇನೋ, ಆಯಿತಾ, ರನ್ನರ್ ಅಪ್ ಆಗಿದ್ದಕ್ಕೆ ಬೇರೆ ಮಾತನಾಡ್ತಿದಾರೇನೋ ಏನೂ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಇದೇ ತ್ರಿವಿಕ್ರಮ್ ಅವರ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಿದ್ದು ಅನ್ನೋದು ಸ್ವಲ್ಪ ಡೌಟ್ ಬರುತ್ತೆ. It's okay, no problem, ಅದ್ರ ಬಗ್ಗೆ ಎಲ್ಲ ನಾವು ಹೇಳೋಕ್ಕಾಗಲ್ಲ. ಎಲ್ಲವೂ ಅಷ್ಟೇ, ಬಿಗ್ ಬಾಸ್ ಮನೇಲಿ ಇರುವಾಗ ಆಯಿತಾ ಒಂಥರ, ಬಿಗ್ ಬಾಸ್ ಮುಗ್ದಾದ್ಮೇಲೆ ಒಂಥರ. ಇದ ಇದರಲ್ಲಿ ಇನ್ನೂ ಒಂದು ವಿಷಯ ಹೇಳಬೇಕು ನಾನು ಆಯಿತಾ. ತ್ರಿವಿಕ್ರಮು ವೆರಿ ಕ್ಲಿಯರ್ ಮೈಂಡೆಡು, ಅವ್ರು ಯಾವುದನ್ನು ಗೊಂದಲ ಮಾಡೋ ಅಂಥ ಪಾರ್ಟಿ ಅಲ್ಲ. ನಿಮ್ಗೆ ಅದ್ರಲ್ಲಿ ಒಂದು ಕ್ಲಿಯರಿಟಿಯಾಗಿ ಹೇಳ್ಬೇಕು ಅಂದ್ರೆ ಆಚೆ ಬಂದ ತಕ್ಷಣನೇ ಭವ್ಯಗೌಡನಿಗೂ ನನಗೂ ಏನೂ ಇಲ್ಲ ಅನ್ನೋದನ್ನು ಚಿಟಿಕೆ ಹೊಡೆಯೋದ್ರಲ್ಲಿ ಕ್ಲಿಯರಿಟಿ ಕೊಟ್ಬಿಟ್ರು. ಚಿಟಿಕೆ ಹೊಡೆಯೋದ್ರಲ್ಲಿ ಅವ್ರು ಏನಾದರೂ ಆಯಿತಾ ಭವ್ಯಗೌಡನ ಕಂಟೆಂಟಿಗೋ ಮತ್ತೊಂದಕ್ಕೋ ಉಪಯೋಗಿಸ್ಕೊಳೋದಾಗಿದ್ದರೆ ಇನ್ನೂ ಸ್ವಲ್ಪ ದಿನ ಹಂಗೆ ಟ್ರಾವೆಲ್ ಆಗಿರೋರು. ಬಟ್ಟು ನಮ್ಮ ತ್ರಿವಿಕ್ರಮ್ ಅವ್ರು ಬಂದ್ಬಿಟ್ಟು ನಿಬ್ಬ ನಿಬ್ಬಿ ಸ್ಟೋರಿ ಮಾಡೋ ಅಂಥ ಮನುಷ್ಯ ಅಲ್ಲ ಅನ್ನೋದು ಇದರಲ್ಲೇ ಗೊತ್ತಾಗ್ತಾ ಇದೆ. ಅವರು ಏನಿದ್ರು ಕ್ಲಿಯರ್, ಅಲ್ಲೇ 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 ಕ್ಲಿಯರ್ ಮಾಡ್ತಾ ಇದ್ದಾರೆ, ನನಗೆ ಯಾವುದೂ ಇಲ್ಲ ಅನ್ನೋದು. ಮೋಕ್ಷಿತ ವಿಷಯಕ್ಕೆ ಬಂದರೆ ಅಯ್ಯೋ ಅವ್ರಿಗೆ I love you ಹೇಳ್ಬಿಟ್ರೆ ಆಯ್ತಾ ಯಮ್ಮ ಸಾಯಿಸೇ ಬಿಡ್ತಾಳೆ ಅನ್ನೋಷ್ಟು, ಅಂದರೆ ಮೋಕ್ಷಿತನ ಕಂಡ್ರೆ ನಮ್ಮ ತ್ರಿವಿಕ್ರಮ್ ಅವ್ರಿಗೆ ಎಷ್ಟು ಭಯ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನೋಡಬೇಕು ಇವರಿಬ್ಬರ ಮಧ್ಯೆ ಏನಾದರೂ ಬರುತ್ತಾ ಆಯ್ತಾ ವಿಷಯಗಳು ಏನು ಎತ್ತ ಎಲ್ಲ ಮತ್ತೆ ಫ್ರೆಂಡ್ಸ್ ಆಗ್ತಾರೆ, ಅದೆಲ್ಲವನ್ನು ಕಾದು ನೋಡಬೇಕು. ಅದಲ್ಲದೆ ಆಯಿತಾ ಮೋಕ್ಷಿತ ಮತ್ತು ಭವ್ಯಗೌಡ ನಿಜವಾಗ್ಲೂ ಕೂಡ ಒಂದು ಹೆಣ್ಮಕ್ಳು ತುಂಬ ಚೆನ್ನಾಗಿ ಗೇಮ್ ಆಡಿದರು, ತುಂಬ ಚೆನ್ನಾಗಿ ಬಿಗ್ ಬಾಸ್ ಮನೇಲಿದ್ದರು. ಅಟ್ಲೀಸ್ಟ್ ಅವರು ಆಯಿತಾ ಟಾಪ್ ಟು ಟಾಪ್ ತ್ರೀಗೆ ಬರಬೇಕಿತ್ತು. ಅದು ಎಕ್ಸ್ಪೆಷಲಿ ಮೋಕ್ಷಿತ ಟಾಪ್ ಟೂಗೆ ಬರಲೇಬೇಕಿತ್ತು. ರಜತ್ ಅವರಿಗೆ ಮೋಕ್ಷಿತನಿಗಿಂತ ಹೆಚ್ಚಾಗಿ ಆಯಿತಾ ಓಟ್ ಬಂದಿದೆಯಾ ಅಂತ ನಾನು ಕೇಳಿದ್ರೆ ಖಂಡಿತವಾಗೂ ಇಲ್ಲ. ನನಗೆ ಚಾನಲ್ಗೆ ಮತ್ತು ಬಿಗ್ ಬಾಸ್ ಟೀಮಿಗೆ ನಾನೊಂದು ಕೋರಿಕೆ, ಒಂದು ರಿಕ್ವೆಸ್ಟು ಅಲ್ಲ, ಫಸ್ಟು ಹನುಮಂತಗೆ ಬಂದಿದ್ದು ಓಟ್ ಹೇಳಿದ್ರಿ, it's okay fine. ಅದೇ ರೀತಿ ಭವ್ಯಗೌಡನಿಗೆ ಬಂದಿರೋ ಅಂಥ ಓಟನ್ನು ಹೇಳಿದ್ರಿ, it's okay fine. ಯಾಕೆ ಉಗ್ರಂ ಮಂಜು ಅವ್ರದ್ದು ಹೇಳಬೇಕು ಅನ್ನಿಸ್ಲಿಲ್ಲ, ಯಾಕೆ ಮೋಕ್ಷಿತನ ಓಟ್ ಹೇಳಬೇಕು ಅನ್ನಿಸ್ಲಿಲ್ಲ, ಯಾಕೆ ರಜತ್ ಅವ್ರ ಓಟ್ ಹೇಳಬೇಕು ಅನ್ನಿಸ್ಲಿಲ್ಲ? ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಇಲ್ಲಿ ರಜತ್ಗಿಂತ ಮೋಕ್ಷಿತನಿಗೆ ಕಮ್ಮಿ ಓಟ್ ಬಂದಿತ್ತ ಅನ್ನೋದೇ ನನ್ನ ಪ್ರಶ್ನೆ. ಅದಲ್ಲದೆ ನ್ಯೂಸ್ ಚಾನಲ್ಗಳಿಗೆ ನಾನು ಒಂದೇ ಒಂದು ನನ್ನ ಕಡೆಯಿಂದ ಒಂದು ಪ್ರಶ್ನೆ, ಅಲ್ಲ ಎಲ್ಲರ ಹತ್ರನೂ ಒಂದೊಂದು ಚಿಕ್ಕ ಚಿಕ್ಕ ಬೈಟ್ ತಗೊಂಡಿದ್ದೀರಾ, ಫಿನಾಲೆ ಆಗಿದ್ಲೆ ಫಿನಾಲೆಯಲ್ಲಿ ಇದ್ದಂತಹ ಅವ್ರ ಹತ್ರ ಒಂದು ಚಿಕ್ಕ ಚಿಕ್ಕ ಬೈಟ್ಸ್ ತಗೊಂಡಿದ್ದೀರಾ, ಯಾಕೆ ಮೋಕ್ಷಿತನ ಹತ್ರ ಇನ್ನೂ ಒಂದು ಬೈಟ್ಸ್ ಕೂಡ ತಗೊಂಡಿಲ್ಲ? ಮೋಕ್ಷಿತನ ಬಗ್ಗೆ ಯಾವುದೇ ಒಂದು ವಿಷಯಗಳನ್ನು ಕೂಡ ಇಲ್ಲಿವರೆಗೂ ಹೇಳಿಲ್ಲ. ಇದೊಂಥರ ಬೇಜಾರ ಅನಿಸುತ್ತೆ. ಅದಲ್ಲದೆ ಕಲರ್ಸ್ ಕನ್ನಡ ವಾಹಿನಿ ಮತ್ತು ಬಿಗ್ ಬಾಸ್ ಟೀಮ್ ಅವರು ಮುಕ್ಕಾಲು ಗಂಟೆ ಆಯಿತಾ ಪ್ರೆಸ್ ಮೀಟ್ ನಡೆಸಿದ್ರು Bigg Boss Kannada season eleven ಬಗ್ಗೆ. ಮೂರೂ ಜನ ಅಂದರೆ ಟಾಪ್ ತ್ರೀಯಲ್ಲಿದ್ದಂತಹ ರಜತ್ ಮತ್ತು ತ್ರಿವಿಕ್ರಮ್ ಮತ್ತು ಹನುಮಂತು. ಇಲ್ಲಿ ಯಾರಿಗೆ ಹೆಚ್ಚಿನ ಆದ್ಯತೆ ಸಿಗ್ತಾ ಇದೆ? ನಮ್ಮ ಹನುಮಂತು ವಿನ್ನರಿಗೆ ಸಿಗ್ತಾ ಇದೆಯಾ? ನಮ್ಮ ಹನುಮಂತು ವಿನ್ನರು ನಿಜವಾಗ್ಲೂ ಕೂಡ ಒಂಥರ ಕಣ್ರಿ, ಅವನೊಂಥರ ಚಿನ್ನನೇ ಅಂತಲೇ ಹೇಳ್ಬೋದು. ಮನುಷ್ಯ ವಿನ್ ಆಗಿದ್ದೀನಿ ಅಂದರೂ ಕೂಡ ಆ ಪ್ರೆಸ್ ಮೀಟಲ್ಲಿ ನೋಡಿದೆ, ಅದೇ ಮಾತು ಕ್ಯಾಶುಯಲ್ ಆಗಿ ಹೌದು ಸರ್, ಓಕೆ ಸರ್, ಆಯ್ತು ಅಂದರೆ ಆ ಗರ್ವ ಅಹಂಕಾರ ಎಲ್ಲೂ ನೋಡಲಿಲ್ಲ. ನಿಜವಾಗ್ಲೂ ಹನುಮಂತ, ನೀನು ಹೆತ್ತ ತಂದೆ ತಾಯಿಗಳು ಧನ್ಯ ಹನುಮಂತ, ನಿನ್ನಂಥ ಮಗನ ಪಡೆದಿದ್ದೆ. ಯಾಕೆಂದರೆ ಕೆಲವರಿಗೆ ಏನಾದರೂ ಒಂದು ವಿನ್ ಆದರೆ ಮಾತನಾಡೋ ಮಾತೇ ಬೇರೆ, ಅವು ಅವ್ರು ಮಾತನಾಡೋ ರೀತಿನೇ ಬೇರೆ. ಬಟ್ ಹನುಮಂತ ಹಂಗಿಲ್ಲ, ಅದಕ್ಕೆ ಜನ ಗೆದ್ಸಿರೋದು ಅಂತ ಕಾಣಿಸುತ್ತೆ. ಆ ವಿನ್ನಿಂಗ್ ಏನಿದೆ ಹನುಮಂತಗೆ ಅದು ನಿಜವಾಗ್ಲೂ ಡಿಸರ್ವ್ ಅಂತ ನಾನು ಅಂತೀನಿ. ಅದೇ ರೀತಿ ಇಲ್ಲಿ ಎಲ್ಲವೂ ಕೂಡ ನಾನು ಹೇಳೋದೇನು ಗೊತ್ತಾ, ಬಿಗ್ ಬಾಸ್ ಮನೆ ಅನ್ನೋದನ್ನು ನೂರು ದಿನ ನೀವು ಗೇಮ್ ನೋಡ್ತೀರಾ, ನೂರಿಪ್ಪತ್ತು ದಿನ ಗೇಮ್ ನೋಡಿದ್ದೀರಾ, ಅಲ್ಲಿ ರಿಲೇಷನ್ಶಿಪ್ಪುಗಳನ್ನ ದಯವಿಟ್ಟು ತಲೆಯಿಂದ ತೆಗೆದಾಕಿ. ಅವು ಯಾವೂ ನಿಜ ಅಲ್ಲ. ಅವೇ ಬಿಗ್ ಬಾಸ್ ಮನೆಯಿಂದ ಬಂದು ಯಾರು ಹೆಂಗಿರ್ತಾರೆ ಅದ್ರ ಮೇಲೆ ಆಯಿತಾ ಆ ಒಂದು ರಿಲೇಷನ್ಶಿಪ್ಗಳು ಬಿಲ್ಡ್ ಆಗ್ತವೆ ಅಂತೀನಿ. ನನಗೆ ಭವ್ಯಗೌಡ ನೋಡಿದಾಗ ಸ್ವಲ್ಪ ಪಾಪ ಅನ್ನಿಸ್ತು. ಏಕೆಂದರೆ she is deserve ಆಯಿತಾ, ತುಂಬ ಒಳ್ಳೆಯದನ್ನೇ ಅವ್ರಿಗೆ ಸಿಗುತ್ತೆ, ದೇವರು ಅವ್ರಿಗೆ ಇನ್ನೂ ಒಳ್ಳೇದು ಮಾಡ್ತಾನೆ, ಒಳ್ಳೇದಾಗಲಿ ಆ ಹುಡುಗಿಗೆ ಆಯಿತಾ. ಅದೇ ರೀತಿ ತ್ರಿವಿಕ್ರಮ್ ಅವರು ತುಂಬ ಆಯಿತಾ ಮೆಚ್ಯೂರ್ಡ್ ಆಗಿ ಮೆಚ್ಯೂರ್ಡ್ ಮ್ಯಾನ್ ಥರ ಎಲ್ಲ ವಿಷಯಗಳನ್ನ ಕ್ಲಿಯರ್ ಮಾಡಿ ಆಯಿತಾ ಒಂದು ಪಬ್ಲಿಕ್ಕಿಗೆ ಅವ್ರು ಏನು ಅನ್ನೋದನ್ನ ಅವ್ರು ತೋರಿಸ್ಕೊಟ್ರು ಓಪನ್ ಆಗಿ. ಇಲ್ಲಪ್ಪ ನನಗೂ ಏನು ಇಲ್ಲ ಭವ್ಯಗೌಡನಿಗೆ, she is ಚಿಕ್ಕ ಹುಡುಗಿ, ಅವಳು ಚಿಕ್ಕ ಹುಡುಗಿ, ನಂದು ಲೈಫ್ ಬೇರೆ ಇದೆ, ನಾನು ಇನ್ನೂ ಮದುವೆ ಆಗ್ಬೇಕಾ, ಹೆಣ್ಣು ನೋಡಬೇಕು, ಮದುವೆ ಆಗಬೇಕು. ಅದೇ ರೀತಿ ಮೋಕ್ಷಿತನ ಬಗ್ಗೆ ಇಲ್ಲ ಲವ್ ಎಲ್ಲ ಹೇಳಿದ್ರೆ ಅವ್ರು ಕೊಂದೇ ಬಿಡೋರು. ಇಲ್ಲ ಒಳ್ಳೆ ವ್ಯಕ್ತಿತ್ವ ಇದೆ ಮೋಕ್ಷಿತನಿಗೆ, ವ್ಯಕ್ತಿತ್ವ ಮಾತ್ರ ತುಂಬ ಒಳ್ಳೆ ವ್ಯಕ್ತಿತ್ವ, ಅಂದರೆ ನೀವು ಹೇಗಿರ್ತೀರ ಅವರಾಗಿರ್ತಾರೆ. ತುಂಬ ತುಂಬ ಆಯಿತಾ ಒಳ್ಳೆ ಹುಡುಗಿ ಅನ್ನೋದನ್ನು ಮೋಕ್ಷಿತನ ಬಗ್ಗೆ ಹೇಳಿದರು. ಇವೆಲ್ಲವನ್ನು ನೋಡಿದಾಗ ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ನಾವು ಸಪೋರ್ಟ್ ಮಾಡಿದಂತಹ ವ್ಯಕ್ತಿಗಳು ವೆಲ್ ಡಿಸರ್ವ್ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ವೆರಿ ಸೂನ್ ಮೋಕ್ಷಿತೊಂದು ಆಯಿತಾ ಇಂಟ್ರೂ ಬರಲಿ ಅಂತ ನಾನು ವೆಯ್ಟ್ ಮಾಡ್ತೀನಿ. ಅದ್ರ ಬಗ್ಗೆನೂ ಕೂಡ ನಾನು ರಿವ್ಯೂ ಮಾಡ್ತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.